ಹೇ ಬಾರಿಸು ಕನ್ನಡ ಡಿಂಡಿಮವ.
ನಮಸ್ಕಾರ ಮುದ್ದು ಮಕ್ಕಳೇ, ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡ ವರ್ಣಮಾಲೆಯ ಅಕ್ಷರಗಳನ್ನು ಅದರ ಶಿಶು ಗೀತೆಯೊಂದಿಗೆ ಹಾಡುವುದು ಮತ್ತು ಬರೆಯುವುದನ್ನು ಕಲಿಯೋಣ. ಬನ್ನಿ ಹಾಗಾದರೆ ನನ್ನೊಂದಿಗೆ ನೀವು ಹಾಡಿ.
ಅಮ್ಮನ ಮಡಿಲಲ್ಲಿ ಅ ಬರೆದೆ. ಅ. ಆನೆಯ ಮುಟ್ಟಿ ಆ ಬರೆದೆ. ಆ. ಇಲಿಯನು ಕಂಡು ಈ ಬರೆದೆ. ಇ. ಈಶಗೆ ನಮಿಸಿ ಈ ಬರೆದೆ. ಈ. ಉರಗವ ನೋಡಿ ಊ ಬರೆದೆ. ಉ. ಊಟವ ಮಾಡುತ್ತ ಊ ಬರೆದೆ. ಊ. ಋಷಿಗೆ ನಮಿಸಿ ರು ಬರೆದೆ. ರು. ಎಲೆಯನು ಮುಟ್ಟಿ ಎ ಬರೆದೆ. ಎ. ಏಣಿಯ ಏರಿ ಏ ಬರೆದೆ. ಏ. ಐದಳ ತಂದು ಐ ಬರೆದೆ. ಐ. ಒಣಮರ ಬಿಡಿಸುತ್ತ ಓ ಬರೆದೆ. ಒ. ಓಲಗ ಊದುತ ಓ ಬರೆದೆ. ಓ. ಔಷಧಿ ತಿಂದು ಔ ಬರೆದೆ. ಔ. ಅಂಬಾರಿ ನೋಡುತ್ತ ಅಂಬರೆದೆ. ಅಂ. ಅಂತಃಪುರದಲ್ಲಿ ಅಹ ಬರೆದೆ. ಅಹ. ಒಟ್ಟಿನಲ್ಲಿ ಅ ಇಂದ ಅಹವರೆಗೂ ಓದುವುದು ಮತ್ತು ಬರೆಯುವುದನ್ನು ಕಲಿತೆ.
Like, comment, and subscribe.